ಆಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರಲ್ಲ, ಅವ್ರು ಹೇಳ್ಬಿಟ್ಟಿದ್ರೆ ನಾವ್ ಅದನ್ನ ಹಾಕ್ತಾನೆ ಇರ್ಲಿಲ್ಲ.
ಸೈಡ್ ಎಫೆಕ್ಟ್ ಯೋಚನೆ ಮಾಡ್ಬೇಕು.
ಅದನ್ನ ಮಾತಾಡ್ತಿಲ್ಲ, ಮಾಡಿದ ತಪ್ಪನ್ನು ಒಪ್ಕೊಳ್ಳಿ.
ನೀವ್ ಹೇಳಿ ಕರೆಕ್ಟ್ ಸರಿ, ಅದು ಮಿಸ್ಟೇಕ್ ನೀವು ಮಾಡಿರೋದು ಆ ದೃಷ್ಟಿಯಲ್ಲಿ ಮಾಡ್ಯಾರ. ನೀವ್ ಹೇಳಿ ಕರೆಕ್ಟ್,
ಯಾವ ದೃಷ್ಟಿಯಿಂದ ಮಾಡಿರೋನು ಬೇಕು ತಲೆ ಬುಲ್ಡೆ
ಅರಸೀಕೆರೆಯಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮ ನಡೆಯಿತು. ಚಂದ್ರಶೇಖರ ಭಾರತಿ ಶಾಲೆಯ ವಿದ್ಯಾರ್ಥಿಗಳು ನೃತ್ಯ ಪ್ರದರ್ಶನ ಮಾಡಿ ಭಾರತದ ರಾಷ್ಟ್ರೀಯ ಹೂವು ಕಮಲದ ಚಿತ್ರವನ್ನ ಪ್ರದರ್ಶಿಸಿದ್ರು. ಇದರಿಂದ ಶಾಸಕ ಕೆಎಂ Shivalinge Gowda, ತಹಸೀಲ್ದಾರ್ ಸಂತೋಷ್ ಹಾಗೂ ಸಾರ್ವಜನಿಕರು ಕೆಂಡಾಮಂಡಲರಾಗಿದ್ದಾರೆ. ಶಾಲಾ ಶಿಕ್ಷಕಿಯನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. Shivalinge Gowda ಹಾಗೆ ಶಿಕ್ಷಕಿ ಲಕ್ಷ್ಮಿ ಅವರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಅದರ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಮಕ್ಕಳನ್ನ ಹೇಗೆ ಉದ್ಧಾರ ಮಾಡ್ತೀರಾ ನೀವು ಅಂತ ಶಾಸಕ ಗರಂ ಆಗಿದ್ದಾರೆ.
ಹೇಳಿ. ಮತ್ತು ಅದನ್ನ ಮಾತಾಡ್ತಿಲ್ಲ, ಮಾಡಿದ ತಪ್ಪನ್ನು ಒಪ್ಕೊಳ್ಳಿ.
ನೀವ್ ಹೇಳಿ ಕರೆಕ್ಟ್ ಸರಿ, ಅದು ಮಿಸ್ಟೇಕ್ ನೀವು ಮಾಡಿರೋದು ಆ ದೃಷ್ಟಿಯಲ್ಲಿ ಮಾಡ್ಯಾರ. ನೀವ್ ಹೇಳಿ ಕರೆಕ್ಟ್.
ಯಾವ ದೃಷ್ಟಿಯಿಂದ ಮಾಡಿರೋನು ಬೇಕು ತಲೆ ಬುಲ್ಡೆ.
ಸ್ವಲ್ಪ ಫಿಲ್ಟರ್ ಮಾಡ್ಕೋಬೇಕಂತ ಅದನ್ನೆಲ್ಲ.
ಫಿಲ್ಟರ್ ಮಾಡ್ಕೋಬೇಕು. ಇದು ಒಂದ್ ಪಕ್ಷ ತಗೊಂಡಿದೆ, ಇದನ್ನ ತಗೊಂಡು ತೋರಿಸಬಾರ್ದು ಅಲ್ಲಿ ಅಂತ
ಆಲ್ಟ್ರೇಷನ್ ಮಾಡ್ಬೇಕು.
ಈ ತರ ಸೈಡ್ ಎಫೆಕ್ಟ್ ಏನಾಗುತ್ತೆ ಅನ್ನೋ ಯೋಚನೆ ಮಾಡ್ಬೇಕು.
ತಗೊಂಡ್ಬಿಟ್ಟು ಒಂದು ಐವತ್ತು ಇದನ್ನ ತಂದ್ಬಿಟ್ಟು
ಇಲ್ಲ, ಆಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರಲ್ಲ, ಅವ್ರು ಹೇಳ್ಬಿಟ್ಟಿದ್ರೆ ನಾವ್ ಅದನ್ನ ಹಾಕ್ತಾನೆ ಇರ್ಲಿಲ್ಲ.
ಸೈಡ್ ಎಫೆಕ್ಟ್ ಯೋಚನೆ ಮಾಡ್ಬೇಕು. ಯಾವ್ದ
ನಿನ್ನೆ ಮೊನ್ನೆ ಎಲ್ಲ ಚೆಕ್ ಮಾಡಿದ್ರಲ್ಲ, ಅವರ ಅಟ್ಲೀಸ್ಟ್ ಹೇಳ್ಬಿಟ್ಟಿದ್ರೆ ನಾವ್ ಮಾಡ್ತಾನೆ ಇರ್ಲಿಲ್ಲ.
ಹಾ ಅಬ್ಸರ್ವ್ ಮಾಡಿದ್ರ, ಸಿಂಬಲ್ ಡಿಸ್ಪ್ಲೇ ಮಾಡಿದ್ರ ನೀವು?
ಅಬ್ಸರ್ವ್ ಮಾಡ್ಬೇಕಾಗಿತ್ತಲ್ವಾ ಮತ್ತೆ?
ಡಿಸ್ಪ್ಲೇ ಮಾಡಿದೀರಾ? ಅಬ್ಸರ್ವ್ ಮಾಡಿದ್ದಾರೆ
ಮಾಡಿದೀವಲ್ಲ ಸರ್. ನಮಗೂ ಗೊತ್ತಿರುತ್ತೆ ಸರ್, ಟೀಚರ್ ಜವಾಬ್ದಾರಿ ನಮಗೂ ಗೊತ್ತಿರುತ್ತೆ. ಹಾ ಹಾ ನೋಡಿದಾರಲ್ಲ, ಅವಾಗ್ಲೇ ಹೇಳ್ಬೋದಾಗಿತ್ತು ಮೀಟಿಂಗ್ ಅಲ್ಲಿ ಇಂತಿಂತದ್ ಮಾಡ್ಬೇಡಿ ಅಂತ ಹೇಳ್ಬಿಟ್ರೆ ಮಾಡಲ್ಲ.
ಅಲ್ಲ, ಅಬ್ಸರ್ವ್ ಮಾಡಿದ್ದಾರೆ, ಬೇರೆಯವರು ನೋಡಿದ್ದಾರೆ, ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನೋಡಿದ್ದಾರೆ. ಹೋಗ
ಹಾ
ಅದನ್ನ ನೀವು ಮಾಡ್ಬೇಕು,
ಕಮಲ ಒಂದು ಪಕ್ಷದ ಚಿಹ್ನೆ ಹೇಗಾಗುತ್ತೆ ಸರ್ ಅಂತ ಈ ತರ ಎಲ್ಲ ಮಾತಾಡಿದ್ರೆ ಸರಿ ಹೋಗೋದಿಲ್ಲ ಅಂತ ಶಾಸಕರಿಗೆ ಶಿಕ್ಷಕಿ ತಿರುಗೇಟು ಕೂಡ ಕೊಟ್ಟಿದ್ದಾರೆ.
ನೀವು ತಿಳ್ಕೊಬೇಕು.
ಅಲ್ಲಲ್ಲ, ಈಗಿರ್ಲಿ ಬಿಡಿ.
ಸರಿ ಸರ್, ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ರೆ
ನೋಡೋರ್ಗೇನು ಗೊತ್ತಿರಲ್ಲ,
ಅಲ್ಲ ನೋಡ್,
ಮಾಡಲ್ಲ ಅದನ್ನ ನಾವು.
ನೀವು ಮಾಡ್ಕೋಬೇಕು.
ಏನಾರ ಆಗ್ಲಿ ಅದು ಅದು ನನಗೇನ್ ಗೊತ್ತಾ, ಇವ್ರು ಯಾತನಾರ ತೋರಿಸ್ಕೊಳ್ಳಿ.
ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನೋಡಿದಾರಲ್ಲ ನಿನ್ನೆ,
ಅಲ್ಲಿ ಯಾವನ ಒಬ್ಬ ಇರ್ತಾನೆ, ಇವ್ ಯಾವನ ಬಿಜೆಪಿ ತೋರಿಸ್ತಾವ್ ಅಂತ ತೋರ್ಸ್ಕಲ್ ನೋಡಿದ್ರೆ
ಯಾರು
ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅಬ್ಸರ್ವ್ ಮಾಡಿದಾರಲ್ಲ.
ಅದನ್ನ ಮುಂದೆ ಬರೋದನ್ನ ಯೋಚನೆ ಮಾಡ್ಬೇಕು ನಾವು. ಇದನ್ನ ಉಲ್ಟದ ನಿಮ್ ಮುಂದೆ ಮಾಡಬೇಡಿ ಅಂತ.
ಈಗ ನೋಡಿ, ಅಚಾತುರ್ಯ ಆಗುತ್ತೆ. ತಾಲೂಕಿನಲ್ಲಿ ಇವತ್ತು ಉಲ್ಟಾ ಧ್ವಜ ಹಾರಿಸಿದಾರೆ ಒಂದು ಶಾಲೆಯಲ್ಲಿ ಇವತ್ತು ಫೋಟೋ ಕಳಿಸ್ತಾರೆ.
ಹೌದು, ನ್ಯಾಷನಲ್ ಫ್ಲಾಗ್ ಹಾಕತ್ತವು ಯಾವುದೋ ಒಂದು ಧ್ವಜ ಹಾಕಿ ಬಂದ
ಆ ಹಾ ಧ್ವಜ ಹಾಕ್ಬಿಟ್ರೆ
ಅಲ್ಲ, ಫ್ಲಾಗ್ನ ಉಲ್ಟಾ ಹಾರಿಸಿದಾರೆ ನಮ್ಮ ತಾಲೂಕಲ್ಲಿ ಇವತ್ತು.
ಹಾಕ್ಬಾರ್ದು ಅದು. ಯಾಕೆಂದ್ರೆ
ಅದೇ ಅಚಾತುರ್ಯ ಹೇಗೆ ಆಗ್ತದೆ?
ರಾಷ್ಟ್ರೀಯ ಹಬ್ಬ ಇದು.
ರಾಷ್ಟ್ರೀಯ ರಾಷ್ಟ್ರೀಯ ಧ್ವಜ.